ನಾವು ಈ ಫ್ಯಾಕ್ಟ್ರಿ ಬಾಂಡ್ ಮಾಡೋದು ಒಟ್ಟ, ಈ ಗ್ಯಾಂಗಿನವ್ರ ಜೋಡಿ ಗುದ್ದಾಡೋದು ಒಟ್ಟ. ಇನ್ನೊಂದ ಗ್ಯಾಂಗ್ಮನಾರ ಎಲ್ಲಿದ ನೋಡೋನು. ಫ್ಯಾಕ್ಟ್ರಿ ಚಾಲು ಆಗಿ 15 ದಿವಸ ಆತು, ಮಕ್ಳು ಒಬ್ರು ಸನೇಕಿಲ್ಲ. ಗ್ಯಾಂಗ್ಮನಾಗ ಫೋನ್ ಹಚ್ಚುನ್ ತಡಿ ನೋಡೋಣ. ಫೋನ ಹಚ್ಚುನ್ ತಡಿ ಬಾವಾ ಹಚ್ಚಿ ಮಕ್ಕಳಿಗೆ. ಇಲ್ಲ ಐತ್ ತಡಿ ನಂಬರ್. ಹಲೋ
ಹಲೋ ರೀ ಸಾವ್ಕಾರ.
ಏ ಎಲ್ಲಿದ್ದೀವಿ ಗ್ಯಾಂಗ್ಮನ?
ಯಾಕ್ರಿ?
ಯಾಕ್ರಿ ಅಂತಿಲ್ವ ಬಾವಾ ಸುಳಿ ಮಕ್ಕಳ್ರಿ, ಒಂದ ಫ್ಯಾಕ್ಟ್ರಿ ಚಾಲು ಆಗಿ 15 ದಿವಸ ಆತ.
ಹೌದ್ರಿ.
ಮತ್ತ ಕಬ್ ಕಡಿ ವಿಚಾರ?
ಏ ಕಡೀನ್ರಿ ಸಾವ್ಕಾರ, ಕಡೀನ್ರಿ.
ಮತ್ ಯಾವಾಗ ಅದ ಕಬ್ ಕಡಿನ್ರಿ ವಿಚಾರ? ಬರೀ ತಲೆಯಾಗ ಇಟ್ಕೊಂಡ್ ಹೋರ ಕೆಲಸ ಮಾಡೋದು ಇಲ್ಲ.
ಆಯ್ತ್ ಸಾವ್ಕಾರ, ಆಯ್ತ್ರಿ, ಬರ್ತೇವ್ರಿ ಬರ್ತೇವ್ರಿ.
ಏನ್ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ ನನಗ. 10 ಮಿನಿಟ್ನ್ಯಾಗ ಅಂದ್ರ ಇಲ್ಲಿ ಇರ್ಬೇಕ.
ಇರ್ತೇವ್ ಸಾವ್ಕಾರ, ಇರ್ತೇವ್ರಿ. ಆಯ್ತ್ರಿ ಆಯ್ತ್ರಿ.
ಹಾ, ಪಟ್ನ ಬಂದಿ ಚಲೋ ಆತ, ಇರ್ಲಿಲ್ಲ ಅಂದ್ರ ನೋಡ.
ಹಾ ರೀ ಹಾ ರೀ. ಏ ಬರ್ತೇವ್ ಸಾವ್ಕಾರ, ಬರ್ತೇವ್.
ಬಾ ಪಟ್ನ ಬಾ.
ಆಯ್ತ್ರಿ ಆಯ್ತ್ರಿ.
ಹಾ ಇಡ.
ಆ ಸಾವ್ಕಾರ ಬೇಯಾಕತ್ತಾನು, ಅಡ್ವಾನ್ಸರ ಇಸ್ಕೊಂಡ್ಬಿಟ್ಟೆವು, ಇನ್ನ ನಮ್ ಗ್ಯಾಂಗ್ ಚಲೋ ಇಲ್ಲ. ನಮ್ ಬಸಿ ಆಗೋದು ಫೋನಾರ ಹಚ್ಚೋನ್ ತಡಿ, ನಂಬರ ಐತ್ ತಡಿ ಇಲ್ಲೇ. ಹಲೋ ಬಸಿಯಾ, ಎಲ್ಲಿದಿಲಿ?
ಹೇಳ್ರಿ. ಹಲೋ ರೀ ಗ್ಯಾಮನ್ರಿ, ಹೇಳ್ರಿ. ಇಲ್ಲೇ ಮನಿ ಕಡೆ ಅದನ್ರಿ.
ಏನ್ ಲೇ, ಅವ್ ಸಾವ್ಕಾರ ಸಿಕ್ಕಾಪಟ್ಟಿ ಬೇಯಾಕ್ತಾನ, ಬಾ ಅವ್ನ್ ಬೆಟ್ಟ್ಯಾರ ಆಗಿ ಬರುಂ ಬಾಟ.
ನೀವು ಹೋಗಿ ಬಂದ್ಬಿಡ್ರಿ ಗ್ಯಾಮನ್ರ, ನಮ್ದೊಡ್ ಕೆಲಸ ಐತಿ, ಹೋಗಿ ಬರ್ರಿ.
ಏ ಬಾರ್ಲೇ, ಹೋಗಿ ಬರುಂ ಬಾ. ಏನ್ ಲೇ, ರೊಕ್ಕ ಇಸ್ಕೊಳಕ್ ಬೇರೆ ಇರ್ತತಿ, ಈಗ ಮತ್ ಕೆಲಸ ಐತಿ ಅಂತೀರಿ. ಬಾ ಪಟ್ನ ಹೋಗೋಣ.
ಆಯ್ತು ರೀ ಗ್ಯಾಮನ್ರ, ಬನ್ರಿ ಬನ್ರಿ ಬನ್ನಿ ಬನ್ರಿ ಬನ್ರಿ.
ಬಾ ಸಾವ್ಕಾರ ಮನಿ ಕಡೆ ಬಾ.
ನಮಸ್ಕಾರ ರೀ ಗ್ಯಾಮನ್ರ, ಫೋನ್ ಹಚ್ಚಿದ್ರಿ, ಏನಾದ್ರಿ ಸಮಾಚಾರ?
ಬಾ ಬಸ್ಸು ಬಾ. ಏನಿಲ್ಲ ಬಾ, ಇಲ್ಲಿ ತಿಳಿಸಿ ಹೇಳ್ತಾನ ಬಾ ನಿನಗ. ಗೌಡ ಒಂದ ಹುಚ್ಚರಂಗ್ ಮಾಡದತ್ತಿ, ತಿಳಿಸಿ ಹೇಳ್ತಾನ ಬಾ.
ಬರ್ರಿ. ಏನ್ರಿ ಏನ್ರಿ ಅವು?
ಬಾ ಈ ಕಡೆ ಸ್ವಲ್ಪ ನಿಂದ್ರು ಬಾ ಇಲ್ಲ. ಏನಾತ್ಲಿ ಅದ ಹುಡುಗರ್ದ ಕೊಯ್ತಾ ರೆಡಿ ಮಾಡಿದ್ದಿ, ಮತ್ತೆಲ್ಲಾ ಅಡ್ವಾನ್ಸ್ ಕೊಟ್ಟಿವ್, ಮತ್ತೆ ಏನ್ ಸಾವ್ಕಾರರ ಹೊಕ್ಕೊಳಕತ್ತಾನ.
ಯಪ್ಪ, ನಿನಗ ಅಡ್ವಾನ್ಸ್ ಕೊಡಬೇಡ ಅಂತೇಳಿ ಬಡ್ಕೊಂಡ್ ನಿನಗ.
ಆದ್ರೆ ಏನಾತ್, ಮತ್ತೆ ಎಲ್ಲಾರು ರೊಕ್ಕ ಅವ್ರ ಬಾಳೆ ಮಾಡೋದತ್ತಿ, ಕೊಡೋದಕ್ಕರೆ ಕೊಟ್ ಬಿಟ್ಟಿವು.
ಯಪ್ಪ, ಬಾಳೆ ಮಾಡಿ ಮಂದಿ ಅಲ್ಲದ ರೊಕ್ಕ ತಗೊಂಡ್ ಎಲ್ಲಾರು ಗವಾಕ್ ಜಗ ಬಿಟ್ಟಾರ ಅವ್ರಿಗೆ.
ಮತ್ ಯಾವಾಗ ಬರ್ತಾರಲಿ ಅವ್ರಿನ್ನ?
ಈಗ ಎರಡ್ ದಿನದಾಗ ನೋಡ್ರಿ, ಫೋನ್ ಹಚ್ಚಿ ಸುದ್ದಿ ಮಾಡ್ತೇನ್ರಿ ನಾ.
ಹಾ
ಬಂದ್ರಂದ್ರ ಅದು ಎಲ್ಲಾ ಬಳೆ ಮಾಡೋಣ್ರಿ.
ಬಾ, ಏನಾರ ಯಾಕಾಗಲ್ತು ಅದ ಅರು ಮೂರು ಸಾವ್ಕಾರ, ಅದೊಂದ್ ಸ್ವಲ್ಪ ಸಮಾಧಾನ ಮಾಡಿ ಬರುಂ ಬಾ ಹೋಗಿ.
60 ಸುಳಿ ಮಗ, ನಾ ಮಾತಾಡ್ದಂದ ಆಗ ಮಾತಾಡ್ದಂದ ಆಕೈತಿ. ನಾ ಬರ್ದಲ್ಲಪ್ಪ ಮರ, ಓ ನಮ್ಗೆ ಆಗೋದಿಲ್ಲ, ಹೋಗ್ ಹೋಗೋ.
ಏ ಅದಕ್ಕಾಗಿ ನಾನು ಅಂಜಿ ಧೈರ್ಯ ಸಾಲಕ್ ನಿನ್ ಕರ್ಸೇನಿ, ಇಬ್ರು ಹೋಗಿ ಬರುಂ ಬಾ.
ಹೋಗಿ ಬರ್ನು.
ಮತ್ ಈ ಕೋತ ಯಾಕ್ ತಂದಿಲ್ಲ, ಅಲ್ಲೇ ಹೋಗಿಬೇಕಲ್ಲ ಇದನ್ನ.
ಅದು ಹುಚ್ಚನೇರ್ ಸುಳಿ ಮಗ ಇದ್ದಂಗ ಐತಿ ಅದ. ಆಕಿ ಏನಾರ ಅಂದ್ರ ಆಕಿನ ಹಾಕೇ ಬರ್ತಾನೆ ಇಂದ.
ನಡಿಲೆ ಸೇಫ್ಟಿ ಆಕತ್ ಬಾ, ಹಂಗಾರ ಹೋಗಿ ಬರುಂ ಬಾ.
ಹೋಗೋಣ ಬಾ.
ಬಾ ಲೇ ಬಾ, ಅಷ್ಟೇ ಕಂಜಾಕ್ತಿ ಬಾ.
ಇಲ್ಲಪ್ಪ, ಅದು ಹುಚ್ಚನೂರ್ ಇದ್ದಂಗ ಐತಿ ಅದು. ಅದಕ್ ಮತ್ ನಮ್ ಸಿಡ್ ತಡಿಯಾಕ ಆಗಲ್ಲ.
ಅವೇನ್ ಮಾಡ್ತಾನ ಬಾ.
ಅದ್ ಏನಾರ ಅಂತ ನೀನ ಹೋಗಿ ಮೊದಲು ಮಾತಾಡ್ಸ, ನಾ ಬರ್ತಾನೆ ಹಿಂದಿಂದ.
ಬಾ ಬಾ ಬಾ, ನಾ ಎಲ್ಲ ಹೇಳ್ಕೊತಾನ ಬಾ.
ನಡಿ, ಮತ್ ನಾ ಮತ್ ಒಳಗ್ ಬರ್ಲಾ, ಮತ್ ಇಲ್ಲೇ ನಿಂದಿರ್ತಾನ.
ಬಾ ಈಗ ಬಂದಿವ, ಸ್ವಲ್ಪ ಇಲ್ಲೇ ನಿಂದ್ರ ಒದರಿ ನೋಡ್ತಾನ ಸಾವ್ಕಾರನ.
ಹ್ಮ್, ಒದರ್ ಒದರ್.
ಸಾವ್ಕಾರ ಸಾವ್ಕಾರ
ವರ್ಷ ಯಾವ ಭಿಕ್ಷುಕರು ಬಂದಾರ ನೋಡೋಗ್ಲೆ, ಒಂದ್ ಸ್ವಲ್ಪ ಹೊರಗ್ ನೋಡೋದು.
ನಮ್ಮ ಅರುಮರು ಸೌಕಾರನ್ ಕಾಯ ಸಿಕ್ಕ ನನಗೂ ಅರುಮರು ಆದ. ಪಾಪ ಅವ್ರು ಗ್ಯಾಂಗ್ಮನ್ಗಳು ಬಂದ್ ನಿಂತಾರು ಬಾಕಲಿಗೆ. ಇವ ನಮ್ ಸೌಕಾರ ಒಬ್ಬವ ಅವ್ರಿಗೆ ಭಿಕ್ಷುಕರು ಬಂದಾರ ನೋಡ್, ಯಾರ ಅವ್ರು ನೋಡಿ ಬರೋ ಅಂತ ಹೇಳಿ ಕಳ್ಸ್ತಾನೆ. ಎಂತ ಅರುಮರು ಸೌಕಾರ ಐತೋ ಇಲ್ಲಿ. ಸೌಕಾರ ಸೌಕಾರ, ಏ ಮಾರಾಯರ, ಅವ್ರು ಇವ್ರು ಭಿಕ್ಷುಕರ ಅಲ್ರಿ, ಗ್ಯಾಂಗ್ಮನ್ಗಳು ಬಂದಾರ ಬರ್ರಿ.
ಓಹೋ, ಕಬ್ಬಿನ ಗ್ಯಾಂಗಿನವ್ರು ಬಂದಾರನ?
ಬರ್ರಿ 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 ಬರ್ರಿ, ನಮಸ್ಕಾರ ಬರ್ರಿ.
ಹಾ ರೀ.
ಸ್ವಲ್ಪ ನಿಮ್ ಜೋಡಿ ಬಾಳ್ ಮಾತಾಡೋದೈತಿ.
ಹಾ ರೀ.
ಅಲ್ಲೇ ನ್ಯಾಳಿಗ್ ನಡ್ರಿ ಆತ, ನ್ಯಾಳಿಗ್.
ಹಾ ಬರ್ರಿ ಸಾವ್ಕಾರ, ಹಂಗಾರ ಹೋಗೋಣ ಬರ್ರಿ.
ನಡ್ರಿ ನಡ್ರಿ, ನ್ಯಾಳಿಗ್ ನಡ್ರಿ ಆತ.
ಬರ್ರಿ
ಪರಿಶಾ, ಕುರ್ಚ ತುಂಬಲ್ಲೇ ಇಲ್ಲಿ. ಕುರ್ಚಿ ಅದಕ್ ತಂದ್ಲೇ ಇದನ್ನ?
ನೀವ ಹೇಳಿರಲ್ರಿ ಸೌಕಾರ ಕುರ್ಚಿ ತಗೊಂಬ ಅಂತ ಹೇಳಿ.
ಯಾವಾಗ ಹೇಳೇನ?
ಛೇ ಛೇ ಛೇ, ನಮ್ ಸೌಕಾರ ಎಟ್ರ ಅರುಮರು ಇದ್ದೈತ್ರಿ ನಿಮಗ. ಈಗ ಹೇಳಿರಲ್ಲ ಗ್ಯಾಂಗ್ಮನ್ಗಳು ಬಂದಾರು ಅದಕ್ ಕುರ್ಚಿ ತೊಂಬ ಅಂತ ಹೇಳಿ.
ಹೌದನ? ಹಾ, ನಡಿಯತ್ತ, ನ್ಯಾಳಿಗ್ ಹಾಕ ನಡಿಯದ್.
ಆತಾಡ್ರಿ ಸೌಕಾರ, ಹಾಕ್ತೇನ.
ನಡಿ.
ಹಾ ಕುಂದ್ರಿ ಕುಂದ್ರಿ, ತಳ ಕುಂದ್ರಿ. ಸಾವ್ಕಾರ.
ಏನ್ ಹೊಳ್ಯಾಡತ್ತಿ? ಇರ್ಲ್ ಕುಂದ್ರಿ, ಏನ್ ಅವಲ್ ಕುಂದ್ರಿ ಕುಂದ್ರಿ ಅಲ್ಲೇ.
ಆಯ್ತ್ ಸಾವ್ಕಾರ, ಆಯ್ತು. ಏ ಕುಂಡ್ರ ಬಸ್ಸು.
ಯಾರ್ಲೇ ತಮ್ಮ?
ನಾ ನಿಮ್ ಮನ್ಯಾನ ಕೆಲ್ಸ ಮಾಡವ್ರಿ ಸೌಕಾರ.
ಹೌದನ? ಪರಿಶಾ, ಅಲ್ಲೇ ಇವ್ರಿಗೆ ಗ್ಯಾಂಗಿನವ್ರಿಗೆ ಅಡ್ವಾನ್ಸ್ ಕೊಟ್ಟದ್ದು ಚೀಟಿ ಐತ್ ನೋಡ.
ಯಾಕ್ರಿ ಸೌಕಾರ? ಎಲ್ಲಿ ಇಟ್ರಿ ಅದನ್ನ?
ಅಲ್ಲೇ ಸೋಫಾ ಸೆಟ್ ಮೇಲೆ ಐತಿ, ಒಗದೈತಿ ನೋಡ, ಅಲ್ಲೇ ತೊಗೊಂಬರೋಗನ್.
ಆತಾಡ್ರಿ.
ಹೋಗ್ ಪರಿಶಾನ್ ಕಳ್ಸ್ಯಾನ ಅಲ್ಲೇ, ನಿಮಗ ಊಟಕ್ಕೆ ಎಡಿ ತರ ಕಳ್ಸ್ಯಾನಿ, ಒಂದ್ ಸ್ವಲ್ಪ ತಡ್ಕೋರಿ ಅಟ್
ಏನಂತ ನಮಗ್ ಕುಣ್ಸೈತಿ ಚೀಟಿ ತರೋಗಂತ ಅವ್ನ ಇವ್ರು ಕಳ್ಸೈತಿ, ನಮಗ್ ಹೇಳ್ತೈತಿ ಊಟಕ್ಕೆ ಕುಣ್ಸೇವ್ ಕುಂಡ್ರ ಅಂತ ಹೇಳ್ತೈತಿ. ದೊಡ್ಡ ಅರ್ಮೂರು ಇದ್ದಂಗ ಐತಿ ಹುಸ್ಸು ಮಗ. ಅದಕ್ಕ ನಾ ಬರ್ಲಪ್ಪ ಅಂತ ಹೇಳಿ ನಿನಗ.
ಏ ಚೇ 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 ಸಾವ್ಕಾರ, ನಿನಗ್ ಊಟಕ್ ಬಂದಿಲ್ಲ ನಿನ್ ಮನಿಗೆ ನಾವ. ಗ್ಯಾಂಗಿಂದ ಅಡ್ವಾನ್ಸ್ ಕೊಟ್ಟಿಲ್ಲ, ಗ್ಯಾಂಗಿನ ದಶಿಂದ ಹೋಗ್ಕೊಳಕತ್ತಿದ್ದಿಲ್ಲ, ಕರ್ಯಾಕ್ ಕಳ್ಸಿದಿಲ್ಲ, ವಿಚಾರ ಮಾಡಕ್ ಬಂದೇವ್, ಗ್ಯಾಂಗಿನ ಬಗ್ಗೆ ಚರ್ಚೆಕ್ ಬಂದೇವ್ ಸಾವ್ಕಾರ.
ಚೀಟಿ ತರ ಕಳ್ಸ್ಯಾನ ನಾವು ಪರಿಶಾನ.
ಹ್ಞೂ ರೀ ಸಾವ್ಕಾರ, ಎಂತ ಹುಚ್ಚರದಿರಿ, ಊಟಕ್ಕ ಕುಂಡ್ರಿ ಅಂತ ಹೇಳ್ತೀರಿ, ಚೀಟಿ ತರಕ್ ಕಳ್ಸ್ತೀರಿ, ನಾವ್ ಬಂದಿದ್ದೆ ಅದಕ್ಕ.
ಏ ಪರಿಶಾ ಬಾಲೆ ಇಲ್ಲಿ.
ತಗೋರಿ ಸೌಕಾರ.
ತುಂಬಾ ತುಂಬಾ ತೋಲೇನ.
ಹ್ಞೂನ್ರಿ.
ಹಲೋ, ಯಾರಪ್ಪ ಇವ್ರು ಹೆಣ್ಮಕ್ಳ ದನಿಗಿತ್ತ? ಹಲೋ, ಯಾರ? ಏ ಯಾದಕ್ ಬೈತೀಯ ಹಂಗ ಸುಮ್ ಸುಮ್ನ ಹೆಣ್ಮಕ್ಳಾಗ? ಮತ್ತ ಇನ್ನೊಬ್ರು ಗಂಡ್ಮಕ್ಳು ಬೈಯಾಕ ಹೆಂಗ ನಿಂದು? ಏನ್ ಯಾರ ಯಾರ ಏನ್ ಹೇಳಲ್ಲ? ಹಾ, ನಾನ್ ಹೇಳ್ತೆ ಹಿಂಗಾರ ಹೇಳ್ಬೇಕಲ್ಲ ಮತ್ತ. ಹಾ ಹಾ, ಆರಾಮದಿಲ್ಲ? ಹುಡುಗರೋದ ಆರಾಮದಾವ? ಒಂದ್ ತಿಂಗಳಾತ್ ಊರಿಗೆ ಹೋಗಿ ದೌಡ್ ಬಾಯ್ನ. ಹಾ, ನಾಳೆ ಬರ್ತೀಯ? ಬಾ ಬಾ ಬಾ, ನಮಗೂ ಎಲ್ಲ ಕೊಳೆ ಮ್ಯಾಗೈತಿ. ಬಾ ಇಡೀಗ ಒಂದ್ ಸ್ವಲ್ಪ ಇಲ್ಲಿ ಒಂದಿಟ್ಟು ಗ್ಯಾಂಗ್ನವ್ರು ಬಂದಾರ, ಮಾತಾಡ್ದೈತಿ ಇಡ.
ಇವನ್ ಹೆಂಡತಿ ಜಗಳ ಮಾಡಿ ಊರಿಗೆ ಹೋಗ್ಯಾಳ. ಇವನ್ ಹೆಂಡತಿ ಜಗಳ ಬಗೆಹರ್ಸಕ್ ನೀ ಬಂದೇನ ತಮ್ಮ? ಹಾ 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 ಹಾ.
ಅಂದಂಗ ನಿನ್ನ ಹೆಂಡ್ತಿ ಊರಿಗೆ ಎಷ್ಟು ದಿವಸ ಆತು?
ತೋ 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 ಸಾವ್ಕಾರ, ಬಂದದ್ ಅದಕ್ಕ ಗ್ಯಾಂಗಿನ ವಿಚಾರಕ್ ಬಂದೇವ್. ಇವ್ನ ಹೆಂಡತಿ ಹೋಗಿಲ್ಲ, ನಮ್ಮ ಜಗಳ ಬಗೆಹರ್ಸಾಕು ಬಂದಿಲ್ಲ.
ಪಾಪ ಹುಡುಗರು ಕಬ್ಬಿನ ಗ್ಯಾಂಗಿಂದ ಮಾತಾಡಕ್ ಬಂದವನ. ನನ್ ತಲಿ ಒಂದ್ ಎಷ್ಟ್ ದವಾಖಾನಿಗ್ ತೋರ್ಸಿರು ಕಡಿಮೆ ಆಗೋತ್ ಇದೊಂದ. ಪರಿಚಯ ಆ ಗ್ಯಾಂಗ್ನವ್ರು ಯಾರ್ಯಾರು ಎಟ್ಟೆಟ್ ರೊಕ್ಕ ತಗೊಂಡಾರ ನೋಡ್ಲೆ, ಒಂದಿಟ ಅದ್ರಾಗ ಬರ್ದೈತಿ
ಯಾಕ್ರಿ ಸಾವ್ಕಾರ? ನೋಡ್ತೇನ್ ತಡ್ರಿ ಸಾವ್ಕಾರ, ನೋಡ್ತೇನೆ.
ನೋಡ್.
ಹೇಳ್ತೇನೆ ನೋಡ್ರಿ ಸಾವ್ಕಾರ.
ಹೇಳ.
ನಮ್ಮ ಕಟೆಕಾರ ಸ್ವಾಮಿಲಿಂಗ ಒಂದ್ 50,000 ರೂಪಾಯಿ ತಗೊಂಡನ್ರಿ.
ಹಾ.
ಆಮೇಲೆ ಕೋಳೆಕಾರ ಬೀರಪ್ಪ ಒಂದ್ 20 ತಗೊಂಡನ್ರಿ.
ಹಾ.
ಆಮೇಲೆ ಪುರಗಾನರ್ ಮುತ್ತಪ್ಪ ಒಂದ್ 10,000 ರೂಪಾಯಿ ತಗೊಂಡನ್ರಿ.
ಹಾ.
ಆಮೇಲೆ ಇವ್ ಗ್ಯಾಂಗ್ಮನ್ ಒಂದ್ ಲಕ್ಷ ರೂಪಾಯಿ ತಗೊಂಡನ್ ಸಾವ್ಕಾರ.
ಹಾ.
ಆಮೇಲೆ ಈ ಗ್ಯಾಂಗ್ಮನ್ ಜೋಡಿ ಏನ್ ಕೂತಾನಲ್ರಿ ಸುರೇಶ್ ಕೋಳೆಕಾರ್ರಿ, ಅವಂದ್ 20 ತಗೊಂಡನ್ರಿ.
ಹಾ. ಒಟ್ಟ ಸುದ್ದ ಎಟ್ಟ ಅಂದಾಜ್ ಎಷ್ಟ್ ಆಗ್ಬೋದು ಇವ್ರ ರೊಕ್ಕ?
ಒಂದ್ 2,50,000 ರೂಪಾಯಿ ಅದು ಆಗ್ಬೋದ್ರಿ.
ಚಲೋ ಬೂಚ ಬಡ್ದಾರು.
ಎಲ್ಲ ಕರೆಕ್ಟ್ ಹೇಳ್ಯಾನ. ಈ ಹುಸ್ ಸುಳಿ ಮಗ ಮತ್ತು ಮೈತೈತಿ ನೋಡ ಹೆಂಗಮನ.
ಏ ಇನ್ನೇನ್ ಹೊಳ್ಳಿ ಮತ್ತೆ ತಡಿಯೋ, ಎಲ್ಲಾ ತಲಿ ಲೆಕ್ಕಕ್ ಬಂದ ತಡಿ.
ಅಂದಂಗ ನೀ ಯಾರ್ ತಮ್ಮ?
ಛೇ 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 ಛೇ, ನಮ್ ಸೌಕಾರ್ಗೆ ಮತ್ತು ಅರ್ಬುದ್ದಿ ಹೋಗವಲ್ತು ಒಟ್ಟ. ಸೌಕಾರ, ನಾ ನಿಮ್ ಮನ್ಯಾನ ಕೆಲ್ಸ ಮಾಡವ್ರಿ.
ನೋಡ್ರಿ ತಮ್ಮ ಇನ್ನ.
ಬಾಳ ತಿಳಿಸಿ ಹೇಳುದಿಲ್ಲ, ಸಿಕ್ಕಾಪಟ್ಟಿ ರೊಕ್ಕ ಅಂತೂ ತಗೊಂದಿರಿ. ಇಲ್ಲ ಕಬ್ ಕಡಿಯಾಕ ಎಂದ ಸ್ಟಾರ್ಟ್ ಮಾಡವ್ರ ಹೇಳ್ರಿ. ಬಡ ಬಡ ಡಾವೇರ್ ಹಂಪ ಇನ್ನೂ ಯಾವ ಎಲ್ಲೆಲ್ಲಿ ಹೋಗ್ಯಾನೋ ಅವ್ನು ಹುಡ್ಕ್ಯಾಡ್ಕೊಂಡ್ ಬರ್ಬೇಕು. ಫೋನ್ ಒಂದ್ ಬಂದ್ ತಡಿಪ. ಹಲೋ ಆಳ, ಹೇಳ ಏನಾತ್ ಹೇಳ. ಎಮ್ಮಿಗಳು ಬ್ಯಾರೆದವ್ರ ಹೊಲ್ದಾಗ ಮೇಯ್ತಾವು ಅಲ್ಲ, ನೀನ್ ಮುನ್ನ ಹೆಂಗ್ ಮೇದು? ಆತ್ ತಗೋ, ಇಡ ಇಡ. ನಾ ಸಂಜೆ ಕಡೆ ಹೊಲ್ದವ್ರಿಗೆ ಭೇಟಿಯಾಗ ಬಗೆಹರಿಸ್ತನ್ ತಗೋ, ಇಡ ಈಗ ಬ್ಯಾರೆ ಕೆಲಸ ಐತಿ. ಅಂದಂಗ ಇವನ್ ಎಮ್ಮಿ ನಿಮ್ ಹೊಲ ಮೇಯ್ತಾವ, ಆ ಜಗಳ ಬಗೆಹರಿಸ್ಕೊಳಕ್ ನಾನು ಅಂತೇಳಿ ಬಂದಿರಿ.
ಸಾವ್ಕಾರ ಒಂದಿಟ ಬರ್ರಿ ಇಲ್ಲ, ಒಂದ್ ಸ್ವಲ್ಪ ಬರ್ರಿ ಪೈಲೆ, ಒಂದಿಟ ಬರ್ರಿ.
ಯಾಕಪ್ಪ? ಯಾಕ ಯಾಕ ಯಾಕ?
ಏನ್ ದೇವ ಏನ್ ತಿಳಿ
ಎಮ್ಮೆ ಅಂತ ಏನಂತ ಅಂತ ಇವ್ನು ಹಿಡ್ದ ಸುಳಿ ಮಗ ಎಲ್ಲಿ ಅಂತಂದೆ ಅವ್ನು ಅವನು ಗ್ಯಾಂಗ್ ಸಾವ್ಕಾರ ಅಂತ ಹಿಡ್ದ
ಅಲ್ಲ ಇವ್ರ ಬಿಡ್ರಿ.
ಏ ಏನ ಗ್ಯಾಂಗ್ ಸಾವ್ಕಾರ, ಇವ್ ನಿಂಬಲ್ಲಿ ಕಬ್ಬು ಕಡೆಗ್ ನನಗೆ ಮರಿ ಆಗುದಪ್ಪ, ನೀ ಹೊಕ್ಕಿರೋ ಹೋಗು, ಹೋಲಿಕೆ ಬಿಡು, ನಿನ್ ರೊಕ್ಕ ಇಲ್ಲ ಇನ್ನೊಂದ್ ತಿಂಗಳು ಬಿಟ್ಟು ಕೊಡ್ತಾನ. ಈಗ ಅಂತ ನನಗೆ ಆಗುದಲ್ಲ, ನಾ ಹೊಕ್ಕನ್ ಹೋಗು.
ಬಾಲೆ ಬಾ ಹೋಗುಂ ಬಾ.
ಇವ್ನು ಹಿರ್ದ ಹೋಳಿ ಮಗ ಎಲ್ಲಿ ಸಾವ್ಕಾರ ಐತನ.
ಉಪ್ಪಾಡಿ ಹಿಡ್ಸಿ ಮಗ.
ಅಂದಂಗ ತಮ್ಮ ನೀ ಯಾರು?
ಅಯ್ಯೋ ಸೌಕಾರ, ಇಷ್ಟ ದಿನ ಆತ ನಿನ್ ಮನ್ಯಾಗ ಕೆಲ್ಸಕ್ಕಿದ್ದ, ನನ್ನ ಯಾರಂತ ಕೇಳ್ತಿಯಲ್ಲ ಮರ ಹೊಳ ಮಳ. ನಾವ್ ನಿನ್ ಮನ್ಯಾಗ ಕೆಲ್ಸಕ್ಕಿದ್ದಕ್ಕ ನನ್ನ ಕಾಲ್ ಮರ್ ಕಾಲ್ ಮರ್ಲೆ ಕಾಲ್ ಕಾಲ್ ಮರ್ಲೆ ಬಡಿಬೇಕ. ತೂ ನಿನ್ನ ನಿನ್ ಕೆಲಸ ಹರ್ದಿತ್ತು, ನೀನ್ ಹರ್ದಿ ಎಲ್ಲಿ ಸುಳ್ಳು ಮಗ ಮಗ ಹಡ್ಸಿ ಮಗನ ನಿನ್ನ ಅವ್ನು ಎಲ್ಲಿ ಅವದಿ? ನಾನು ನಿನ್ನ ಕೆಲ್ಸಕ್ಕೂ ಬರ್ದಿಲ್ಲ, ನಿನ್ ಮನೆಗೆ ಬರ್ದು ಸಾಕ್ ಸಾಕಾಗಿ ಹೋಗೈತ್ ನನ್ನ ಜನ್ಮಕ್ಕ ನಾಚಿಗೆ ಬರ್ಬೇಕು. ಪಾಕನ್ ಹೋಗ ಹೋಗ ನಿನ್ನ ಅವ್ನು ಹೋಗ.
ಈ ಹುಚ್ಚ ಮಕ್ಕಳು ಯಾದಕ್ ಬಡದ್ರು ಇವ್ರ? ಸುಮ್ ಸುಮ್ಕ ಬಂದ್ರು, ಸುಮ್ ಸುಮ್ಕ ಬಡದ್ರು, ಯಾದಕ್ ಬಡದ್ರು ಅನ್ನೋದು ಹೇಳಲ್ಲ. ಹಂಗ ಬಡದ್ ಹೋಗ್ಬಿಟ್ರು. ಯಾವ ಸುಳಿ ಮಕ್ಕಳಾಗಿರ್ಬೇಕು ಇವ್ರ? ಎಲ್ಲ ನನ್ನ ಕಬ್ಬ ಕಡಿಯುವಂತ ಅಣ್ಣ ತಮ್ಮಂದ್ರಿಗೆ ಹೇಳಿಕೊಳ್ಳುವುದೇನಂದ್ರ, ಈ ಇಡುವೆ ಕಬ್ಬ ಕಡಿಯುವಂತ ತಮಗೆಲ್ಲರಿಗೆ ಸಮರ್ಪಣೆ ಮಾಡಿದ್ದೇವೆ. ಈ ಇಡುವೆ ನೋಡಿ ತಾವೆಲ್ಲರೂ ಖುಷಿಪಟ್ಟು ಈ Appu Muragod comedy YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ.